ಹಾಯ್, ಹೆಲೋ, ನಮಸ್ಕಾರಗಳು. Welcome back to my channel Draft kathegalu.
ಓ, ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
Yes, I am back with a story.
ಹೌದಾ? ಹಾಗಾದ್ರೆ ಬೇಗ ಕತೆ ಶುರು ಮಾಡು. I can't wait.
But you should wait ಏನೇನ್, because ಕತೆಗಳಿಗೆ ಪಾತ್ರಗಳು ಎಷ್ಟು ಮುಖ್ಯನೋ ವಿಡಿಯೋಗೆ ಡಿಸ್ಕ್ಲೈಮರು ಅಷ್ಟೇ ಮುಖ್ಯ. ಹಾಕ್ರೋ ಡಿಸ್ಕ್ಲೈಮರು. ಅವತ್ತು ಅಮಾವಾಸ್ಯೆ ಕತ್ಲೆ ರಾತ್ರಿ ಭೂತ್ ಕನ್ನಡಿ ಹಾಕೊಂಡು ಹುಡ್ಕಿದ್ರು ಒಂದು ನಕ್ಷತ್ರ ಕಾಣಿಸ್ತಿರ್ಲಿಲ್ಲ.
Idiot! ಆಕಾಶದಲ್ಲಿ ಯಾರಾದ್ರೂ ಭೂತ್ ಕನ್ನಡಿ ಹಾಕೊಂಡು ಹುಡುಕ್ತಾರಾ? ಟೆಲಿಸ್ಕೋಪ್ ಹಾಕೊಂಡು ಹುಡ್ಕೋದು.
ಅಯ್ಯೋ ಹೌದಲ್ವಾ, ಟೆಲಿಸ್ಕೋಪ್ ದೂರದರ್ಶಕ ಹಾಕೊಂಡು ಹುಡ್ಕಿದ್ರು ಒಂದ್ ನಕ್ಷತ್ರ ಕೂಡ ಸಿಗ್ತಿರ್ಲಿಲ್ಲ. ಜೋರಾಗಿ ಮಳೆ ಬೇರೆ ಬರ್ತಿತ್ತು. ಎಷ್ಟ್ ಜೋರಾಗಿ ಬರ್ತಿತ್ತು ಅಂದ್ರೆ ಪಕ್ಕದ ಮನೇಲಿ ಎಷ್ಟೇ ಜೋರಾಗಿ ಕಿರ್ಚಾಡಿದ್ರು ಅಥವಾ ಕೊಲೆ ಆದ್ರೂ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ.
ಹಾಗಿದ್ರೆ ಜೋರಾಗಿ ಮ್ಯೂಸಿಕ್ ಹಾಕೊಂಡು ಪಾರ್ಟಿ ಮಾಡ್ಬೋದಿತ್ತಲ್ವಾ? ಯಾರು ಕಂಪ್ಲೇಂಟೇ ಮಾಡ್ತಿರ್ಲಿಲ್ಲ.
ಎನ್ ಎನ್ ನಾನು ಇಲ್ಲೊಂದು ಸೀರಿಯಸ್ ಸ್ಟೋರಿ ಹೇಳಕ್ ಟ್ರೈ ಮಾಡ್ತಿದ್ದೀನಿ, ನೀನ್ ಸುಮ್ಮನೆ ಇರು. ಈ ಜೋರ್ ಮಳೆ ನಡುವೆ ಅಲ್ಲೊಂದು ಒಂಟಿ ಮನೆ. ಆ ಮನೆ ಸುತ್ತಮುತ್ತ ಅಂದಾಜು ಎರಡ್ ಮೂರು ಮೈಲಿವರೆಗೂ ಯಾವುದೇ ಮನೆ ಆಗ್ಲಿ ಅಂಗಡಿ ಆಗ್ಲಿ ಇರ್ಲಿಲ್ಲ. ಮನೆ ತುಂಬಾ ಚೆನ್ನಾಗಿತ್ತು. ಆ ಮನೆಯ ಚಂದವನ್ನು ಹೆಚ್ಚಿಸೋಕೆ ಅಂತಾನೆ ಮಾಡಿಸ್ದಂಗಿತ್ತು ಆ ಮನೆ ಮುಂದೆ ಇದ್ದ ಗೇಟು. ಆದ್ರೆ ಆ ಅಮಾವಾಸ್ಯೆ ದಿನ ರಾತ್ರಿ ಅಂದದ ಗೇಟಿನ ಚಂದ ಕಡಿಮೆ ಆಗಿತ್ತು. ಯಾಕಂದ್ರೆ ಆ ಮಳೆ ಮಧ್ಯೆ ಆ ಗೇಟಿನ ಮುಂದೆ ಕಪ್ಪನೆಯ ಊಡಿ ಧರಿಸಿ ಒಬ್ಬ ವ್ಯಕ್ತಿ ನಿಂತಿದ್ದ. ತಲೆ ಕೆಳಗ್ ಮಾಡಿ ನಿಂತಿದ್ದ. ಹಾಗೆ ನಿಂತಿದ್ದ ವ್ಯಕ್ತಿಯ ಎಡಗೈಯಲ್ಲಿ ಒಂದು ಚಾಕು, ರಕ್ತದಿಂದ ನೆಂದಂತ ಚಾಕು. ಆ ಚಾಕುಗೆ ಅಂಟಿದ ರಕ್ತ ಆ ಮಳೆ ನೀರೊಟ್ಟಿಗೆ ಸೇರಿ ಅವತ್ತು ಆ ಮನೆಯ ಮುಂದೆ ಒಂದು ರಕ್ತದ ಹೊಳೆಯೇ ಸೃಷ್ಟಿಯಾಗಿತ್ತು.
ಯಪ್ಪಾ, ರಕ್ತನಾ? ಚಾಕುನಾ? ಏನು ಒಂಟಿ ಮನೇಲಿ ಅಮಾವಾಸ್ಯೆ ರಾತ್ರಿ ಅಂತ ಮಾಟ ಮಂತ್ರ ಮಾಡ್ತಿದ್ರಾ? ಕೋಳಿ ಕೊಯ್ದಿದ್ ರಕ್ತ ತಾನೇ ಅದು? ವೇಟ್, ಅಲ್ಲೇನಾದ್ರೂ ಕೊಲೆ ನಡೆದಿಲ್ಲ ತಾನೇ?
ನಿನ್ ಕ್ವೆಶನ್ಗೆ ಆನ್ಸರ್ ಸಿಗ್ಬೇಕು ಅಂದ್ರೆ ಏನೇನ್ ನಾವೊಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು.
ಎಷ್ಟಿಂದೆ? ನಾನೊಂದ್ ತ್ರೀ ಫೋರ್ ಸ್ಟೆಪ್ಸ್ ಹಿಂದೆ ಹೋಗ್ಲಾ?
ಎನ್ಎನ್ ಹಿಂದೆ ಅಂದ್ರೆ ನಾವ್ ಹಿಂದಕ್ಕೆ ಹೋಗೋದಲ್ಲ, ನಮ್ ಕತೆಲಿ ನಾವ್ ಹಿಂದಕ್ಕೆ ಹೋಗ್ಬೇಕು. ಅಂದ್ರೆ ಈ ಘಟನೆ ನಡೆಯೋಕ್ಕೂ ಒಂದ್ ಎರಡ್ ಮೂರ್ ತಿಂಗಳು ಹಿಂದೆಯಿಂದ ನಾವ್ ನಮ್ ಸ್ಟೋರಿನ ಶುರು ಮಾಡ್ಕೋಬೇಕು. ಅರ್ಥ ಆಯ್ತಾ?
ಹಾ ಹಾ, ಅರ್ಥ ಆಯ್ತು, ಅರ್ಥ ಆಯ್ತು.
ಹಾಗಿದ್ರೆ ಶುರು ಮಾಡೋಣ ನಮ್ ಸ್ಟೋರಿನ. ಅದು ಹೊಸ ವರ್ಷದ ಮೊದಲನೇ ದಿನ. ನಮ್ಮ ಅಂಕಲ್ ಆಂಟೀಸ್ ಎಲ್ಲ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್ ಅಂತ ಇರೋ ಒಂದು ಫೋಟೋನ ನೂರು ಜನಕ್ಕೆ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಶೇರ್ ಮಾಡ್ತಾ ವಿಶ್ ಮಾಡ್ತಿದ್ರು. ನಮ್ಮ ಸೂರ್ಯದೇವನೂ ಅಷ್ಟೇ ಹೊಸ ವರ್ಷದ ಖುಷಿಲಿ ನಗ್ನಗ್ತಾ ಬಂದು ಎಲ್ರಿಗೂ ಹಾಯ್ ಹೇಳ್ತಿದ್ದ. ಆದ್ರೆ ಅಲ್ಲೊಬ್ಳು ಹುಡುಗಿ ಮಾತ್ರ ನಮ್ಮ ಬೆಂಗಳೂರು ಮೆಟ್ರೋದಲ್ಲಿ ಕುತ್ಕೊಂಡು ಸೂರ್ಯದೇವಂಗೆ ಬೈಕೋತಿದ್ಲು. ಅಯ್ಯೋ, ಇದು ಹೊಸ ವರ್ಷದ ಮೊದಲನೇ ದಿನ, ಇವತ್ತು ನಾನು ಆಫೀಸ್ಗೆ ಲೇಟಾಗಿ ಹೋಗ್ತಿದ್ದೀನಲ್ಲ, ನನ್ಗನ್ಸುತ್ತೆ ಇದೆಲ್ಲ ಸೂರ್ಯದೇವಂದೇ ತಪ್ಪು, ಅವನೇ ಬೇಗ ಬಂದಿದ್ದು ಅಂತ ಗೋಳಾಡ್ತಿದ್ಲು.
ಹೋ, ಇವಳು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಇವಳೆ ಈ ಕತೆಯ ಮುಖ್ಯ ಪಾತ್ರಧಾರಿ ಐಶ್ವರ್ಯ ಅಂತ. ಬಟ್ ಎಲ್ರು ಇವಳನ್ನ ಪ್ರೀತಿಯಿಂದ ಐಶು ಅಂತಾರೆ. ಐಶ್ವರ್ಯ ಏಕೆಯೇ ನಮ್ಮ ಐಶು. ಸೂರ್ಯದೇವನ್ನ ಬೈಕೊಳ್ತಾ, ಆಮೇಲೆ ಸೂರ್ಯದೇವನ ಹತ್ರ ಕ್ಷಮೆನೂ ಕೇಳ್ತಾ, ಹಾಗೋ ಹೀಗೋ ಮಾಡಿ ಒಂಬತ್ತು ಗಂಟೆಗೆ ಲಾಗಿನ್ ಆಗ್ಬೇಕಾಗಿದ್ದವಳು ಒಂಬತ್ತುವರೆಗೆ ಆಫೀಸ್ಗೆ ರೀಚ್ ಆದ್ಲು. ರೀಚ್ ಆದವಳೆ, ಅಪ್ಪ ಸದ್ಯ ನಮ್ಮ ಮ್ಯಾನೇಜರು ಒನ್ ಅವರ್ ಲೇಟಾಗಿ ಬರ್ತಾರೆ, ನಾನು ಅವ್ರಿಗಿಂತ ಅರ್ಧ ಗಂಟೆ ಮುಂಚೆ ಬಂದಿದ್ದೀನಿ ಅಂತ ಖುಷಿ ಪಡ್ತಾ ಆಫೀಸ್ ಒಳಗೆ ಕಾಲಿಡ್ತಿದ್ದವಳಿಗೆ ಮೊದಲು ಕಾಣಿಸಿದ್ದ ಅವಳ ಮ್ಯಾನೇಜರ್. ಅಯ್ಯೋ ಏನ್ ಗುರು ಇವತ್ತು ನನ್ನ ಹಣೆ ಬರಹ, ಯಾರನ್ನ ನೋಡ್ಬಾರ್ದು ಅನ್ಕೋತೀನೋ ಅವರೇ ನನ್ನ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ಟಿದಾರಲ್ಲ. ಇರ್ಲಿ, ಮ್ಯಾನೇಜರ್ ಇನ್ನೂ ನಾನು ಲೇಟಾಗಿ ಬಂದಿದ್ದು ನೋಟಿಸ್ ಮಾಡಿಲ್ಲ ಅನ್ಸುತ್ತೆ, ಅವ್ರು ನೋಟಿಸ್ ಮಾಡೋಕ್ಕೂ ಮುಂಚೆ ನಾನು ಡೆಸ್ಕಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡ್ತೀನಪ್ಪ ಅನ್ಕೊಂಡವಳು ಪಟ್ ಅಂತ ತನ್ನ ಡೆಸ್ಕ್ ಹತ್ರ ಹೋದ್ಲು.
ಏನೇ ಇವತ್ತು ಲೇಟಾ? ಇವತ್ತು ನ್ಯೂ ಇಯರ್ ಫಸ್ಟ್ ಕಣೆ, ಇವತ್ತಾದ್ರೂ ಬೇಗ ಬರೋದಲ್ವಾ?
ಅಂತ ತನ್ನ ಪಕ್ಕದಲ್ಲಿ ಕುತ್ಕೋತಿದ್ದ ಐಶುನ ಕೇಳಿದ್ಲು ರಮ್ಮು. ರಮ್ಮು ಅವಳ ಫುಲ್ ಹೆಸರು ರಮ್ಯಾ ಅಂತ, ಎಲ್ರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ರಮ್ಮು ಅಂತಾರೆ. ಅವಳು ನಮ್ಮ ಐಶುಳ ಆಫೀಸ್ ಬಡಿ. ಆಫೀಸ್ ಬಡಿ ಅನ್ನೋದ್ಕಿಂತ ಬೆಸ್ಟ್ ಫ್ರೆಂಡ್ಸ್ ಅನ್ಬೋದು. ಇಬ್ರಿಗೂ ಪರಿಚಯ ಆಗಿ ಎರಡು ವರ್ಷ ಆಗಿದೆ ಅಷ್ಟೇ, ಆದ್ರೆ ಇವರಿಬ್ರು ತುಂಬಾನೇ ಕ್ಲೋಸ್ ಆಗಿದ್ರು. ಎಷ್ಟು ಕ್ಲೋಸ್ ಆಗಿದ್ರು ಅಂದ್ರೆ ಇವಳ ಸೀಕ್ರೆಟ್ಸ್ ಎಲ್ಲ ಅವಳಿಗೆ ಗೊತ್ತಿತ್ತು, ಅವಳ ಸೀಕ್ರೆಟ್ಸ್ ಎಲ್ಲ ಇವಳಿಗೆ ಗೊತ್ತಿತ್ತು ಅಂತ ಇಬ್ರು ಅನ್ಕೊಂಡಿದ್ದಾರೆ. ಆದ್ರೆ ನಿಜಕ್ಕೂ ನಿಮ್ಗನ್ಸುತ್ತಾ ಇಬ್ರು ಎಲ್ಲ ಸೀಕ್ರೆಟ್ಸು ಹಂಚ್ಕೊಂಡಿದ್ದಾರೆ ಅಂತ? ನನ್ಗೇನು ಹಾಗನ್ಸಲ್ಲ. ಇರ್ಲಿ, ನಾವು ಕತೆಯಲ್ಲಿ ಮುಂದಕ್ಕೆ ಹೋಗೋಣ. ಅಪ್ಪ ಸದ್ಯ ಹೇಗೋ ಮ್ಯಾನೇಜರ್ ಕಣ್ಣಿಗೆ ಬೀಳಿಲ್ಲ ಅಂತ ನಗ್ನಗ್ತಾ ಲ್ಯಾಪ್ಟಾಪ್ ಓಪನ್ ಮಾಡ್ತಿದ್ದ ಐಶ್ವರ್ಯಾಗೆ ರಾಮೇಶ್ವರಕ್ಕೆ ಹೋದ್ರೆ ಶನೀಶ್ವರನ್ ಕಾಟ ತಪ್ಪಲಿಲ್ಲ ಅನ್ನೋ ಥರ ಬಂದಿತ್ತು manager message. Miss Aishwarya, please come to my desk ಅಂತ ಇತ್ತು ಆ ಮೆಸೇಜಲ್ಲಿ. ಇದನ್ನ ನೋಡಿದ ಐಶು, ಅಯ್ಯೋ ಮುಗೀತು ನನ್ನ ಕತೆ, ಇವತ್ತು ಇವತ್ತು ಚೆನ್ನಾಗಿ ಬೈಸ್ಕೊಳ್ಳೋದೆ ಅನ್ಕೊಂಡು ಮ್ಯಾನೇಜರ್ ಕ್ಯಾಬಿನ್ಗೆ ಹೋದ್ಲು. ಕ್ಯಾಬಿನ್ ಒಳಗೆ ಹೋಗ್ತಿದ್ದವಳೆ ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡ್ತಾ ತಲೆ ತಗ್ಸಿ ನಿಂತ್ಬಿಟ್ಲು. ಮ್ಯಾನೇಜರ್ ಐಶುಳ ಗ್ರೀಟಿಂಗ್ಸ್ನ ಅಕ್ನಾಲೇಜ್ ಮಾಡ್ತಾ good morning Aishu, happy new year ಅಂತ ವಿಶ್ ಮಾಡಿ ತನ್ನ ಎದುರುಗಡೆ ಕೂತಿದ್ದ ವ್ಯಕ್ತಿ ಕಡೆ ಕೈ ತೋರಿಸ್ತಾ, Aishu, this is your new team member, please ಇವ್ರನ್ನ ಕರ್ಕೊಂಡೋಗಿ ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಸಿ ಆ್ಯಂಡ್ ಕೆ ಟಿ ಪ್ಲಾನ್ ಮಾಡಿ ಅಂತ ಹೇಳಿದ್ರು. ಮ್ಯಾನೇಜರ್ ಹೇಳಿದ್ನ ಕೇಳಿದ ಐಶುಗೆ ಹೋ ಜೀವ ಬಂದಂಗಾಯ್ತು. ಛೇ ಇಷ್ಟೇನಾ, ನಾನೇನೋ ಲೇಟಾಗಿ ಬಂದಿರೋದು ಗೊತ್ತಾಗಿ ಚೆನ್ನಾಗಿ ಬೈಯಕ್ಕೆ ಕರ್ದಿದ್ದಾರೆ ಅನ್ಕೊಂಡೆ, ಅಪ್ಪ ಇವತ್ತು ಕೂಡ ಬಚಾವಾದೆ ಅಂತ ಅನ್ಕೊಂಡು ಈ ಕಡೆ ಹಾಯ್ ಐಮ್ ಶಿಶಿರ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೋತಿದ್ದ ಶಿಶಿರ್ಗೆ ಹ್ಯಾಂಡ್ ಶೇಕ್ ಮಾಡೋಣ ಅಂತ ಶಿಶಿರ್ ಕಡೆ ತಿರುಗಿದ್ಲು. ತಿರುಗ್ದವಳೆ ಅವನ ಮುಖ ನೋಡಿ ನಿಂತಲ್ಲೇ ಫ್ರೀಸ್ ಆಗಿ ಹೋದ್ಲು. ಆ ಏಸಿಲು ಬೆವ್ರಕ್ ಶುರು ಆದ್ಲು.
ಆಮೇಲೆ ಆಮೇಲೆ ಏನಾಯ್ತು? ಯಾಕೆ ಅವ್ಳು ಫ್ರೀಸ್ ಆದ್ಲು? ನೀನ್ ಯಾಕೆ ಸ್ಟೋರಿ ಸ್ಟಾಪ್ ಮಾಡಿದ್ಯಾ? ಕಂಟಿನ್ಯೂ ಮಾಡು. ಅಲ್ಲೊಂದ್ ಕೊಲೆ ನಡೀತು, ಇಲ್ಲಿ ಯಾರೋ ಫ್ರೀಸ್ ಆದ್ರು, ಏನಾಗ್ತಿದೆ?
ಕೊಲೆನಾ? ಕೊಲೆ ಯಾವಾಗಾಯ್ತು ನಮ್ ಕತೆಲಿ?
ನೀನೇ ತಾನೇ ಹೇಳಿದ್ದು ಅಲ್ಲಿ ಯಾರೋ ಆಗಿರೋ ಚಾಕು ಇಟ್ಕೊಂಡು ನಿಂತಿದ್ದಾರೆ ಅಂತ.
ರಕ್ತ ಆಗಿರೋ ಚಾಕು ಹಿಡ್ಕೊಂಡು ನಿಂತಿದ್ರೆ ಕೊಲೆ ಆಗಿದೆ ಅಂತ ಅರ್ಥನಾ?
ಅಂದ್ರೆ ಅಲ್ಲಿ ಯಾವ ಕೊಲೆನೂ ಆಗ್ಲಿಲ್ವಾ?
ನಾನ್ ಕೊಲೆ ಆಗಿಲ್ಲ ಅಂತನೂ ಹೇಳಿಲ್ವಲ್ಲ.
ಸುಮ್ಮನೆ ನನ್ ಕನ್ಫ್ಯೂಸ್ ಮಾಡ್ಬೇಡ ನೀನು. ಅಲ್ಲಿ ಕೊಲೆ ಆಗಿದ್ಯಾ ಆಗಿಲ್ವೋ?
ಈ ಪ್ರಶ್ನೆಗೆ ಉತ್ತರ ನಾನು ಈ ಕಥೆಯ ನೆಕ್ಸ್ಟ್ ಪಾರ್ಟಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಈ ಕತೆ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟಲ್ಲಿ ಹೇಳಿ ಇಷ್ಟ ಆಗಿದೆ ಅಂತ. ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಕಮೆಂಟಲ್ಲಿ ಹೇಳಿ ಏನೇನು ಇಂಪ್ರೂವ್ ಮಾಡ್ಕೋಬೇಕು ಅಂತ. ನಿಮ್ಮಲ್ಲಿ ಯಾರಾದರೂ ಈ ಥರ ಕತೆ ಕೇಳೋ ಫ್ರೆಂಡ್ಸ್ ಇದ್ರೆ ಅವರೊಟ್ಟಿಗೆ ಪ್ಲೀಸ್ ಶೇರ್ ಮಾಡಿ, because ನನಗೆ ಅವ್ರ ಒಪಿನಿಯನ್ ತುಂಬಾನೇ ಇಂಪಾರ್ಟೆಂಟ್. ಸರಿ, ನಾನು ಮತ್ತೆ ನಂಜಮ್ಮ ಚೆ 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 I mean N N ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮನ್ನ ನೆನ್ಸ್ಕೋತೀರಿ. ಹಾಗೆ ಈ ಕತೆಯಲ್ಲಿ ಕೊಲೆ ಆಗಿದೆಯೋ ಇಲ್ವೋ ಯೋಚನೆ ಮಾಡ್ತೀರಿ. ಬಾಯ್.